ಡಯಾಲಿಸಿಸ್ ಕೇಂದ್ರ ಉದ್ಘಾಟನೆ. ರವಿಕಿರ್ಲೋಸ್ಕರ್ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಕೇಂದ್ರ ಉದ್ಘಾಟನೆ. ಡಾಕ್ಟರ್ ಸಿಎನ್ ಮಂಜುನಾಥ್ ಅವರಿಂದ ಡಯಾಲಿಸಿಸ್ ಕೇಂದ್ರ ಉದ್ಘಾಟನೆ. ಪೀಣ್ಯದಲ್ಲಿ ಇರುವಂತಹ ರವಿಕಿರ್ಲೋಸ್ಕರ್ ಆಸ್ಪತ್ರೆ ರೋಟರಿ ಬೆಂಗಳೂರು ಉದ್ಯೋಗ ಸಹಯೋಗದೊಂದಿಗೆ ಡಯಾಲಿಸಿಸ್ ಕೇಂದ್ರ. ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ದಿವಸ ಬಂದಿದ್ದಾರೆ. ಯಾರಿಗೆ ಗೊತ್ತು, ಅವರು ಮುಂದಿನ ಆರೋಗ್ಯ ಮಂತ್ರಿ ಕೂಡ ಆಗ್ಬೋದು ಕೇಂದ್ರದಲ್ಲಿ. ದಯಮಾಡಿ ಎಲ್ಲ ಇಲ್ಲೇ ಕುಳಿತುಕೋಬೇಕು. ನಮ್ಮ ಮುಖ್ಯ ಅತಿಥಿಗಳು.
D G sir, ಬನ್ನಿ.
Here, madam. Okay. ಇಲ್ಲೇ ನಿಲ್ಸ್ಕೊಂಡು ಫೋಟೋ ತೊಗೊಂಡಾಯ್ತು, ಬೆಸ್ಟ್.
ಪಕ್ಕ ಬನ್ನಿ.
ಸರ್, ಇಲ್ಲಿ ನೋಡಿ ಸರ್.
ಇಟ್ಕೊಂಡು ಒಂದ್ಸಲ ಇಲ್ಲಿ ನೋಡೋಕ್ಕೆ. ಈ ಕಡೆ ಬಾ.
May I request our R B U Trust kindly brief about the project.
ಮಾಡ್ಕೊಂಡು ಬಂದಿದ್ದು, ಇದೀಗ ಈ ಭಾಗದ ಒಂದು ಪ್ರತಿಷ್ಠಿತ.
ಏರಿಯಾದಲ್ಲಿ ಬರತಕ್ಕಂಥ ರವಿಕಿರ್ಲೋಸ್ಕರ್ ಮೆಮೋರಿಯಲ್ ಆಸ್ಪತ್ರೆಯಲ್ಲಿ ರೋಟರಿ ಉದ್ಯೋಗ ಟ್ರಸ್ಟ್ ವತಿಯಿಂದ ಐದು ಡಯಾಲಿಸಿಸ್ ಮಿಷನ್ ಅನ್ನ ಅವರು ಡೊನೇಟ್ ಮಾಡಿಕೊಟ್ಟಿದ್ದಾರೆ ಈ ರವಿಕಿರ್ಲೋಸ್ಕರ್ ಆಸ್ಪತ್ರೆಗೆ. ಅದ್ರ ಜೊತೆಗೆ ಒಂದು ಎಕ್ಸ್ರೇ ಮಿಷಿನ್ನು, ವೆಂಟಿಲೇಟರ್ಗಳು ಕೂಡ ಅವರು ದೇಣಿಗೆ ಕೊಟ್ಟಿರೋದು ನಿಜವಾಗ್ಲೂ ರೋಟರಿ ಅವ್ರದ್ದು ಸಮಾಜ ಸೇವೆ ಮತ್ತು ಸಮಾಜಮುಖಿ ಕೆಲಸಕ್ಕೆ ಒಂದು ಹಿಡಿದ ಕನ್ನಡಿ ಅಂತ ನಾನು ಭಾವಿಸ್ತೇನೆ. ಇವತ್ತು ಏನಾಗಿದೆ, ಇವತ್ತು ಈ ಕಿಡ್ನಿ ಸಮಸ್ಯೆಗಳು ದೇಶದಲ್ಲಿ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ಸಕ್ಕರೆ ಕಾಯಿಲೆ ಹೆಚ್ಚಾಗ್ತಾ ಇದೆ ಮತ್ತು ಅಧಿಕ ರಕ್ತದ ಒತ್ತಡ ಕಾಯಿಲೆಗಳು ಕೂಡ ಹೆಚ್ಚಾಗ್ತಾ ಇದೆ. ನಂತರ ಇವತ್ತು ಈ ಡಯಾಲಿಸಿಸ್ ಅನ್ನೋದು ಹಿಂದೆ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋರಿಲ್ಲ, ಇವತ್ತು ಅದು ದಿನಚರಿಯಾಗಿದೆ. ಅಂದ್ರೆ ರಿಯಾಯಿತಿ ದರದಲ್ಲಿ ರಿಯಾಯಿತಿ ದರದಲ್ಲಿ ಕೈಗೆಟುಕುವ ದರದಲ್ಲಿ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ ಇಲ್ಲಿ ಡಯಾಲಿಸಿಸ್ ಮಾಡತಕ್ಕಂಥ ವ್ಯವಸ್ಥೆ ಇರೋದು ನಿಜವಾಗ್ಲೂ ಒಂದು ಮೆಚ್ಚುವಂಥದ್ದು. ಆ ಹೆಚ್ಚು ಹೆಚ್ಚು ಈ ರೀತಿ ಆ ಆಸ್ಪತ್ರೆಗಳು ಆ ಕಡಿಮೆ ದರದಲ್ಲಿ ಡಯಾಲಿಸಿಸ್ ಅನ್ನ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಅದರಿಂದ ಯಾಕೆಂದ್ರೆ ಡಯಾಲಿಸಿಸ್ ಅನ್ನೋದು ಆ ಒಂದ್ ದಿವಸ ಎರಡು ದಿವಸದಲ್ಲ, ಅದು ನಿರಂತರವಾಗಿ ಮಾಡ್ಬೇಕಾಗುತ್ತೆ ಕೆಲವು ರೋಗಿಗಳಿಗೆ. ಅದರಿಂದ ನಾನು ಆ ರೋಟರಿ ಉದ್ಯೋಗ ಟ್ರಸ್ಟ್ ಅವ್ರನ್ನ ಮತ್ತು ಅದರ ದಾನಿಗಳನ್ನ ನಾನು ಅಭಿನಂದಿಸ್ತೇನೆ. ಸೊ ಇಂಥ ಕೆಲಸಗಳು ಹೆಚ್ಚು ಎಲ್ಲಾ ಕಡೆ ರಾಜ್ಯ ವ್ಯಾಪ್ತಿ, ರಾಷ್ಟ್ರ ವ್ಯಾಪ್ತಿ ಆದ್ರೆ ಆ ಕಿಡ್ನಿ ಇಂದ ಬಳಲ್ತಕ್ಕಂಥ ರೋಗಿಗಳಿಗೆ ಒಂದು ಆ, ಜೀವದಾನ ಕೊಟ್ಟಂಗಾಗುತ್ತೆ. ಅದರ ಅದಕ್ಕೋಸ್ಕರ ಇದೊಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮ.